ನಮ್ಗೆ ನ್ಯೂಸ್ ಅಲ್ಲಿ ಅಥವಾ ಎಲ್ಲಿಯಾದ್ರೂ ಯೂಟ್ಯೂಬ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತದೆ, ಎರಡು ಲಕ್ಷ ರೂಪಾಯಿಯ ಮಾವಿನಕಾಯಿ ಅಂತ ಹೇಳಿಕೊಂಡು. ಅದನ್ನು ತಗೊಳ್ಳುವವರು ಯಾರು?
ತಗೊಳ್ಳೋರು ಯಾರೂ ಇಲ್ಲ. ಎರಡು ಲಕ್ಷ ಅಲ್ಲ, ಇನ್ನೂರೈವತ್ತು ರೂಪಾಯಿ ಕೂಡ ಸಿಗುದಿಲ್ಲ ನಮ್ಗೆ. ಯಾಕಂತಂದ್ರೆ ನಮ್ಮಲ್ಲಿ ಎಲ್ಲಿಯೂ ಕೂಡ ಕಲರ್ ಬರುದಿಲ್ಲ ಅದು. ನಮ್ಮ ಸೌತ್ ಕೆನರಾದಲ್ಲಿ, ಜಪಾನಿನಲ್ಲಿ ಮಾವು ಬೆಳೆಯುವುದಿಲ್ಲ. ಸಬ್ ಟ್ರಾಪಿಕಲ್ ಟೆಂಪರೇಟ್ ಕಂಟ್ರಿ ಅದು, ಚಳಿ ಪ್ರದೇಶದ ಜಾಗ. ಅವ್ರು ಈ ತರ ಪಾಲಿ ಹೌಸ್ ಮಾಡಿಕೊಂಡು ಅದಕ್ಕೆ ಹೀಟರ್ ಇಟ್ಕೊಂಡು ಕಾಯಿಯನ್ನು ಗ್ರೋ ಬ್ಯಾಗ್ ಅಲ್ಲಿ ಬೆಳೆಯುವುದು. ಒಂದು ಗಿಡದಲ್ಲಿ ನಾಲ್ಕು ಕಾಯಿ ಐದು ಕಾಯಿ ಮಾತ್ರ ಅವರು ಬೆಳೆಯುವುದು. ಆ ಕಾರಣಕ್ಕೆ ಅವರಿಗೆ ಎಕ್ಸ್ಪೆನ್ಸಿವ್ ಇರ್ತದೆ, ಅದಕ್ಕೋಸ್ಕರ ಆ ಖರ್ಚಿಗೆ. ಇನ್ನೊಂದು ಎಂತಂದ್ರೆ ವಜ್ರ ಇದ್ದಾಗೆ ನಿಮ್ಗೆ ಗ್ಲಾಸ್ ಕಟ್ ಮಾಡುವ ಇದು ಕಟಿಂಗ್ ವಜ್ರ ಸಿಗ್ತದೆ, ನೂರು ರೂಪಾಯಿಗೆ ಸಿಗ್ತದೆ ಅದು. ಕೊಹಿನೂರು ವಜ್ರಕ್ಕೆ ಬೆಲೆ ಕಟ್ಲಿಕ್ಕೆ ಆಗುದಿಲ್ಲ. ಹಾಗೆ ಆ ಹಣ್ಣಿನಲ್ಲಿ ಫುಲ್ ಕೆಂಪು ಬಂದು ಗೋಲ್ಡನ್ ಡಾಟ್ಸ್ ಬಂದದ್ದಕ್ಕೆ ಫೈವ್ ಸ್ಟಾರ್ ಹೋಟೆಲ್ ನಲ್ಲಿ ಆ ರೇಟು, ಒಂದು ಹಣ್ಣಿಗೆ ಎರಡು ಕಣ್ಣಿಗೆ ಕಂಪೇರ್ ಮಾಡಿದ್ರೆ ಇಷ್ಟು ಅಂತ ಹೇಳಿ. ನಮ್ಮಲ್ಲಿ ಇವಾಗ ಒಂದು ಸಾವಿರ ರೂಪಾಯಿಗೆ ಮಾರ್ತಾ ಇದ್ದಾರೆ ಈಗ.
ಯಾವ ಹೆಸರು ಹಣ್ಣು?
ನಾ ಇದು Miyazaki, Miyazaki ಅಲ್ಲ, Miyazaki ಒರಿಜಿನಲ್ ಹೆಸರು egg of the sun, egg of sun ಅಲ್ಲ, ಅದರ ಒರಿಜಿನಲ್ ಹೆಸರು ಇರ್ವಿನ್. ಅದರ ಮೂಲ ಇರ್ವಿನ್ ಅಂತ ಹೇಳುವಂತ ತಳಿ. ಇರ್ವಿನ್ ಅನ್ನ ಇವರ ಜಪಾನ್ ಅವರು ತಕೊಂಡೋಗಿ ಎಗ್ ಆಫ್ the ಸನ್, ಸೂರ್ಯನ ಮಗ ಅಂತ ಹೇಳುವ ಹೆಸರನ್ನ ಇಟ್ರು. ಅದನ್ನೇ Miyazaki ಅಂತ ಹೇಳುವಂತದ್ದು ಜಪಾನಿನ ಒಂದು ಜಾಗ, ಆ ಜಾಗದಲ್ಲಿ ಬೆಳೆದ ಕಾರಣ Miyazaki ಊರಿನ ಮಾವು Miyazaki ಆದದ್ದಷ್ಟೇ. ಅದು Miyazaki ಮಾವಿನ ಹೆಸರಲ್ಲ ಅದು. ಆಗ್ತದೆ, ಹಣ್ಣು ಬಣ್ಣ ಬರುದಿಲ್ಲ, ಆ ಬಣ್ಣ ಬರುದಿಲ್ಲ. ಟೇಸ್ಟ್ ಎಲ್ಲ ಒಂದೇ, ಟೇಸ್ಟ್ ಅಲ್ಲಿ ದೊಡ್ಡ ವ್ಯತ್ಯಾಸ ಬರುದಿಲ್ಲ. ನಿಮಗೆ ಹಣ್ಣು ಆ ಕಲರ್ ಬರ್ಬೇಕಂದ್ರೆ ಕೋಲ್ಡ್ ಬರ್ಲೇಬೇಕು, ಚಳಿ ಇದ್ರೆ ಮಾತ್ರ ಆ ಬಣ್ಣ ಬರ್ತದೆ ಅಷ್ಟೇ. ಇನ್ನೊಂದು ಪೇಪರ್ ಪ್ಯಾಕಿಂಗ್ ಮಾಡ್ತಾರೆ, ಅದಕ್ಕೆ ಪೇಪರ್ನ ಕವರ್ ಸಿಗ್ತದೆ, ಅದಕ್ಕೆ ಬಿಸಿಲು ಹೊಡಿಬಾರ್ದು, ಬಿಸಿಲು ಹೊಡಿಯದಿದ್ರೆ ಮಾತ್ರ ಕಲರ್ ಬರ್ತದೆ ಅಷ್ಟೇ. ನಾಮ್ ಡಾಕ್ ಮೈ ಗೋಲ್ಡ್ ಆದ್ರೂ ಅಷ್ಟೇನೆ, ಇಲ್ಲಿ ಗೋಲ್ಡನ್ ಕಲರ್ ಬರುದಿಲ್ಲ, ಇಲ್ಲಿ ವೈಟ್ ಕಲರ್ ಬರ್ತದೆ ನಮ್ಮ ವೆದರಿಗೆ. ಅವರು ಪ್ಯಾಕ್ ಮಾಡ್ತಾರೆ ಪ್ರತಿಯೊಂದು ಥೈಲ್ಯಾಂಡ್ ಅಲ್ಲಿ ಪ್ರತಿ ಹಣ್ಣಿಗೂ ಕೂಡ ಪೇಪರ್ ಪ್ಯಾಕಿಂಗ್ ಮಾಡ್ತಾರೆ.